ಇರ್ತಾರೆ. ಓಕೆ, ನಮ್ಮ ಬಗ್ಗೆನೇ ಊರೆಲ್ಲ ಹೇಳ್ಕೊಂಬರ್ತಿರ್ತಾರೆ, ಏ ಅವ್ರಿಗೇನಾಗಿದೆ ಗೊತ್ತಾ, ಅವ್ರಿಗಿಂಗೆ ಪ್ರಾಬ್ಲಮ್ ಆಗಿದೆ ಗೊತ್ತಾ ಅಂತ. ಸೇವಕ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಕೆಲಸ ಮಾಡ್ತಿರೋ ಕಂಪ್ನಿಯಲ್ಲೇ ಸ್ಯಾಲ್ರಿ ತೊಗೊಳ್ತಾ ಇರ್ತಾರೆ, ದುಡ್ಡು ಸ್ಯಾಲ್ರಿ ತೊಗೊಳ್ತಾ ಇರ್ತಾರೆ, ಎಲ್ಲರಿಗೂ ಹೇಳ್ಕೊಂಬರ್ತಿರ್ತಾರೆ ನಮ್ಮ ಬಾಸ್ ವೀಕ್ನೆಸ್ ಏನು, ಅಯ್ಯೋ ಅವ್ನು ಹಂಗೆ ಹಿಂಗೆ ಅಂತ. ಈ ಈ ಟೈಲರೇ ಆಗಿರ್ಬೋದು, ನೀವು ಬ್ಯೂಟಿಷಿಯನ್ ಯಾರೇ ಆಗಿರಿ, ನೀವು ನಿಮ್ಮ ಜೊತೆಲಿ ಒಬ್ಬರು ಕೆಲಸ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಹತ್ರ ಚೆನ್ನಾಗಿದ್ದು ನಿಮ್ಮ ಜೊತೆಲೇ ಇದ್ದು ನಿಮ್ಮ ಬಗ್ಗೆ ಎಲ್ಲ ಎಲ್ಲರಿಗೂ ಹೇಳ್ಕೊಂಬರ್ತಿದ್ದಾರೆ ಅಂದರೆ ಮೊದಲು ಅವರನ್ನು ನೀವು ನಿಮ್ಮ ಕೆಲಸದಲ್ಲಿ ಇಟ್ಕೋಬೇಡಿ, ನಿಮ್ಮ ಜೊತೆಲಿ ಇಟ್ಕೋಬೇಡಿ. ಪಾಠ ಕಲಿಸ್ತು ಲೈಫಲ್ಲಿ, ಸುಮಾರು ಎಚ್ಚರಿಕೆಗಳು ಬಂತು. ಇವತ್ತು ಇದನ್ನು ಓದಬೇಕಾದ್ರೆ, ಈ ಪ್ರಶ್ನೆಗಳನ್ನ ಓದಬೇಕಾದ್ರೆ ಈ ಥರ ಎಲ್ಲ ನಾಲೆಜ್ ನನಗೇನಾದರೂ ಒಂದು ಐದು ವರ್ಷದ ಹಿಂದೆ ಇದ್ದಿದ್ದರು ಇವತ್ತು ಹೇಗಿರ್ತಿತ್ತು ಅಂತ ಅನಿಸ್ತಾ ಇದೆ. ಎಷ್ಟು ತಪ್ಪು ಮಾಡಿದ್ದೀನಿ ನಾನು ಅಂತ ಇಲ್ಲಿ ಒಂದೊಂದೇ ಪ್ರಶ್ನೆಗಳಲ್ಲಿ ನೋಡಿಕೊಂಡು ನಿಜಕ್ಕೂ ಈಗ ಬಹಳ ಸೂಕ್ಷ್ಮವಾಗಿ ತಿದ್ಕೊಂಡಿದ್ದೀನಿ. ನಮಸ್ತೆ. ಸ್ಫೂರ್ತಿ ರಾಮಾಯಣ ಎರಡು ಅಯೋಧ್ಯಕಾಂಡ ಬರ್ದಿರೋದು ಜಗದೀಶಶರ್ಮಾ ಸಂಪ ಅವರು. ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಚಾಪ್ಟರ್ ಹೆಸರು ಹೀಗಿರುವೆಯಾ. ಹೇಳಿರೋದು ರಾಮ, ಕೇಳ್ತಿರೋದು ಭರತಂಗೆ. ಸೊ ನಿನ್ನೆ ಹತ್ತು ಕ್ವೆಶನ್ಸ್ ನಾವು ನೋಡಿದ್ವಿ, ಇವತ್ತೇನು ಕೇಳ್ತಾರೆ ನೋಡೋಣ. ರಾಜನಾದವ ಉಗ್ರವಾದ ಶಿಕ್ಷೆಯ ಮೂಲಕ ಪ್ರಜೆಗಳನ್ನು ಉದ್ವೇಗಗೊಳಿಸಬಾರದು, ಅದು ರಾಷ್ಟ್ರದ ಉದ್ವೇಗಕ್ಕೆ ಕಾರಣವಾಗುತ್ತೆ. ಹೀಗಾಗದಂತೆ ತಡೆಯುವ ಕಾರ್ಯವನ್ನು ಮಂತ್ರಿಗಳು ಮಾಡಬೇಕು. ನಿನ್ನ ಮಂತ್ರಿಗಳು ಹೀಗೆ ಮಾಡ್ತಿದ್ದಾರಾ ಅಂತ ಕೇಳ್ತಿದ್ದಾರೆ. ಅಂದರೆ ನಾವು ಯಾರೇ ಒಬ್ಬರು ತಪ್ಪು ಮಾಡಿದಾಗ ಅವ್ರಿಗೆ ಶಿಕ್ಷೆ ಕೊಡಬೇಕಾದ್ರೆ ಆ ಶಿಕ್ಷೆ ಏನು ಹೇಳ್ತಾರೆ, ಆ ಶಿಕ್ಷೆ ಕೊಡಬೇಕು, ಆದರೆ ಉಗ್ರವಾದ ಶಿಕ್ಷೆಗಳನ್ನು ಕೊಡಬಾರ್ದು. ಜನರಲ್ಲಿ ಒಂಥರ ಆತಂಕಗಳನ್ನು ಕ್ರಿಯೇಟ್ ಮಾಡುವಂತಹ, ನೆಗೆಟಿವ್ ವೈಬ್ರೇಷನ್ಸ್ನ ಕ್ರಿಯೇಟ್ ಮಾಡುವಂತಹ, ಭಯದಲ್ಲೇ ಬದುಕುವಂತಹ ಒಂದು ಶಿಕ್ಷೆಗಳನ್ನು ಕೊಡಬಾರ್ದು. ಶಿಕ್ಷೆ ಕೊಡಬೇಕು, ಆದರೆ ಯಾವ ಶಿಕ್ಷೆ ಕೊಡಬೇಕು ಅಂತ ರಾಜನಿಗೆ ಗೊತ್ತಿರಬೇಕು. ಇನ್ ಕೇಸ್ ಅದೇನಾದರೂ ರಾಜ ಆ ತಪ್ಪು ಮಾಡ್ತಾ ಇದ್ದಾರೆ ಅಂದರೂ ಕೂಡ ಮಂತ್ರಿಗಳು ಅದನ್ನು ತಡೆಯುವಂಥ ಮಂತ್ರಿಗಳು ಇರಬೇಕು. ಸೊ ನೀನು ಆಯ್ಕೆ ಮಾಡ್ಕೊಂಡಿರೋ ಮಂತ್ರಿ ಹೀಗೆ ಇದ್ದಾರಾ ಅಂತ ಕೇಳ್ತಾ ಇದ್ದಾರೆ. ಇದನ್ನು ನಮ್ಮ ಲೈಫಲ್ಲಿ ಹಾಕ್ಕೊಳ್ಳೋದಾದರೆ ಮಕ್ಕಳೇನೋ ತಪ್ಪು ಮಾಡ್ತಾರೆ. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ ಸುಮಾರು ಕೌನ್ಸ್ಲಿಂಗ್ಗಳು ಬರುತ್ತೆ. ಒಂದೊಂದು ಸಲ ನಾನೇ ಎಮೋಷ್ನಲಿ ಆಗ್ತೀನಿ ಸೀರಿಯಸ್ಲಿ.
ಮಕ್ಕಳೇನೋ ತಪ್ಪು ಮಾಡಿರ್ತಾರೆ, ಬರೆ ಇಟ್ಟಿರ್ತಾರೆ. ಅವಾಗಿನ ಕಾಲದಲ್ಲೇ ಇಡ್ತಿದ್ರು ಹೌದು. ಯಾವ ಥರ ಬರೆ ಇಟ್ಟಿರ್ತಾರೆ ಅಂದರೆ ಮಕ್ಕಳ ಬಾಡಿಯಲ್ಲಿ ಅಷ್ಟು ಏಟಾಗಿರುತ್ತೆ, ಮೈ ಜುಮ್ ಅನ್ನತ್ತೆ ಅದನ್ನು ನೋಡಿದ್ರೆ. ಮನೇಲಿರೋ ನಾಯಿಗಳು ಕೂಡ ಏನಾದರೂ ಒಂದು ಸ್ವಲ್ಪ ಇದು ಮಾಡಿದ್ರೆ ನಾಯಿಗೂ ಹೆಂಗೆ ಬೆಲ್ಟ್ ತೊಗೊಂಡು ಹೊಡಿತಾರೆ ಅಂದರೆ ಇವರ ಫ್ರಸ್ಟ್ರೇಷನ್, ಇವರು ಮೆಂಟಲಿ ಸ್ಟೇಬಲ್ ಆಗಿರೋದಿಲ್ಲ, ಅದನ್ನೆಲ್ಲ ಮಕ್ಕಳ ಮೇಲೆ ಮಾಡ್ತಾ ಇರ್ತಾರೆ. ಸಿ, ನಾನು ಓಪನ್ ಆಗಿ ಹೇಳ್ತೀನಿ, ಯಾರೆಲ್ಲ ನಿಮ್ಮ ಮಕ್ಕಳುಗಳಿಗೆ ಎರ್ರಾ ಬರ್ರಿ ಹೊಡಿತಾ ಇದ್ದೀರಾ, ಜಜುತ್ತಿದ್ದೀರಾ, ಕೆಟ್ಟ ಕೆಟ್ಟ ಮಾತಾಡ್ತಾ ಇದ್ದೀರಾ, ನಾನು ನಿಜ ಹೇಳ್ತಾ ಇದ್ದೀನಿ, ನಿಮ್ಮ ಮೆಂಟಲ್ ಸ್ಟೇಟಸ್ ಸರಿ ಇರಬೇಕು, ಅದಿಲ್ಲ ಅನಿಸುತ್ತೆ, ಬೇಜಾರು ಮಾಡ್ಕೋಬೇಡಿ. ಇನ್ ಕೇಸ್ ಹೌದು ಅಂತ ನೀವು ಒಪ್ಕೊಳ್ಳೋದಾದರೆ ನಿಮ್ಮ ಪರಿವರ್ತನೆ ಸ್ಟಾರ್ಟ್ ಆಗುತ್ತೆ. ಹೌದಪ್ಪ, ನಾನು ಹಿಂಗೆ ಮಾಡ್ತಾ ಇದ್ದೀನಲ್ವಾ, ಇವ್ರು ಸರಿಯಾಗಿ ಹೇಳ್ತಿದ್ದಾರಲ್ವಾ, ಹಾಗಿದ್ರೆ ನನ್ನ ಮೆಂಟಲ್ ಸ್ಟೇಟಸ್ನ ನಾನು ಕಾಮಾಗಿ ಇಟ್ಕೋಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ನೀವು ಬದಲಾಗ್ತೀರ. ಓಕೆ, ಆ ಥರ ಬದಲಾಗಿರೋರು ತುಂಬ ಜನ ಇದ್ದಾರೆ ನಮ್ಮ ವರ್ಕ್ಶಾಪಲ್ಲಿ. ಮುಕ್ತವಾಗಿ ಹೇಳ್ಕೊಳ್ತಾರೆ, ಮ್ಯಾಮ್ ಹಿಂಗೆ ಹೊಡಿತಿದ್ದೆ ಮ್ಯಾಮ್ ನನ್ನ ಮಗನ್ನ, ನಂಗೆ ಗೊತ್ತೇ ಆಗ್ತಾ ಇರಲಿಲ್ಲ ಇದನ್ನು ಹೀಗೆಲ್ಲ ನಿಭಾಯಿಸ್ಬೋದು ಅಂತ, ಇವತ್ತು ನಾನು ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸದ್ಯ ಎಷ್ಟು ಮಕ್ಕಳು ಉಳಿದ್ವು ಅಂತ ಅನಿಸುತ್ತೆ ಅಲ್ವಾ? ಸೊ ಇಲ್ಲಿ ಅದನ್ನೇ ಹೇಳ್ತಿರೋದು, ಶಿಕ್ಷೆ ಕೊಡೋಣ. ಹೆಂಗೆ ಶಿಕ್ಷೆ ಕೊಡಬೇಕು? ಫಾರ್ ಎಕ್ಸಾಂಪಲ್, ಇದನ್ನು ಮಾಡಲಿಲ್ಲ ಅಂದರೆ ಓಕೆ, ನೀನು ಇದನ್ನು ಮಾಡಿಲ್ಲ, ಸೊ that ನಾನು ನಿಂಗೆ ಇದನ್ನು ಕೊಡಲ್ಲ, ಈ ಥರದನ್ನು ಬೇಕಾದ್ರೆ ಹೇಳ್ಬೋದು. ಇದನ್ನು ಮಾಡಿದ್ರೆ ಇದು ಸಿಗುತ್ತೆ. ಯಾರಿಗೋ ಮಗು ಕಾಲಲ್ಲಿ ಒದಿಯುತ್ತೆ, ಓಕೆ, ಹೋಗ್ಬಿಟ್ಟು ಕಾಲಲ್ಲಿ ಒದಿತಿದ್ದಂಗೆ ತೆಗೆದು ಫಟ್ ಫಟ್ ಅಂತ ಹೊಡೆಯೋದು, ಆಮೇಲೆ ಬರೆ ಹಾಕ್ಬಿಡೋದು, ಆ ಕಾಲು ಒಂಥರ ಎಷ್ಟು ಹಿಂಸೆ ಅಲ್ವಾ, ಅಷ್ಟು ಕ್ರೂರವಾಗಿ ಯಾಕೆ ಮಾಡಬೇಕು? ಸೊ ಅದೇ ಜಾಗದಲ್ಲಿ ಅವ್ರನ್ನ ಕೂರಿಸ್ಬಿಟ್ಟು ನಿನ್ನ ಕಾಲಲ್ಲಿ ಒದ್ದಿದ್ಯಾ ಅಲ್ವಾ, ಸೊ ನೀನು ಅವ್ರಿಗೆ ಕ್ಷಮೆ ಕೇಳಬೇಕು. ಇನ್ನೊಂದು ಸಲ ಕಾಲಲ್ಲಿ ಒದ್ರೆ ನಾನು ಹೆಂಗೆ ನಿನಗೆ ಹೊಡಿತೀನಿ ಅಂದರೆ ನಿನಗೆ ನೋವಾಗುತ್ತೆ, ಆವಾಗ ನಾನೇನೂ ಮಾಡೋಕ್ಕಾಗಲ್ಲ. ಈ ಥರ ಹೆದರಿಸ್ಬೇಕು ಅಥವಾ ಕ್ಷಮೆ ಕೇಳಿಸ್ಬೇಕು, ಅಥವಾ ಓಕೆ ನೀನು ಈ ಥರ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಇಟ್ಕೊಂಡಿದ್ಯಾ, ನಾನು ಸ್ವಲ್ಪ ನಿನ್ನ ಜೊತೆ ಮಾ ನಾನು ನಿನ್ನ ಜೊತೆ ಮಾತಾಡಲ್ಲ, ಟೂ ನಿನ್ನ ಜೊತೆ ನಾನು ಈ ಥರ ಇರಬೇಕು. ಬಟ್ ಹೈಯೆಸ್ಟ್ ಪ್ರೀತಿಯನ್ನು ಕೂಡ ಕೊಡ್ತಾ ಇರಬೇಕು. ಆ ಪ್ರೀತಿಯಿಂದನೇ ಟ್ಯೂನ್ ಮಾಡಬೇಕಾಗಿದೆ ನಾವು. ಓಕೆ, ನಮಗೆ ತಡ್ಕೊಳಕ್ಕಾಗಲ್ಲ ಅಂತ ಹೊಡೆಯೋದಲ್ಲ. ಎಕ್ಸಾಂಪಲ್, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ರೀಸೆಂಟಾಗಿ ನನ್ನ ಮಗ ಎಲ್ಲೋ ಮಾತಾಡ್ತಾ ಕೇಳಿಸ್ಕೊಂಡಿರ್ತಾರಲ್ವ ನನ್ನ ಮಗನೇ ಅಂತ, ಸೊ ಅವ್ರ ಅಣ್ಣಂಗೆ ಮಾತಾಡ್ತಾ ನನ್ನ ಮಗನೇ ಅಂದ್ಬಿಟ್ಟ. ನಾನು ಕೇಳಿಸ್ಕೊಂಡಿಲ್ಲ, ಇದು ಇದು ನಮ್ಮ ಅಮ್ಮ ಮತ್ತು ನನ್ನ ನನ್ನ ಹಸ್ಬೆಂಡ್ ಅಕ್ಕನ ಮಗಳು ಕೇಳಿಸ್ಕೊಂಬಿಟ್ಟು ಅಮ್ಮ ಅಂತ ಅಂದರು. ಓಕೆ, ಏನು ಹೇಳ್ದ ಅಂತ ನಾನು ಕೇಳಿದೆ. ಅವನ್ನೇ ಕೇಳು ಅಂದರು, ಅವ್ನು ಹೇಳ್ತಾ ಇಲ್ಲ. ಚಿನ್ನ, ನಾನು ಬೈಯಲ್ಲ ನಿನ್ನನ್ನು, ನೀನೇನಾದರೂ ವರ್ಡ್ಸ್ ಯೂಸ್ ಮಾಡಿದ್ರೆ ಅದು ಕೆಟ್ಟದಾಗಿದ್ದರೆ ನಾನು ಹೇಳ್ತೀನಿ, ನಿನಗೆ ಮೀನಿಂಗ್ ಗೊತ್ತಿಲ್ಲದೆ ಅಂದಿರ್ಬೋದು ನೀನು, ನಾನು ನಿಂಗೆ ಮೀನಿಂಗ್ ಏನು ಅಂತ ಹೇಳ್ತೀನಿ, ಆವಾಗ ನೀನು ಅದು ಬೈಯಲ್ಲ ಅಂತ ಹೇಳ್ದೆ. ಅವ್ನಿಗೆ ಗೊತ್ತಾಗೋಯ್ತು ಅದನ್ನು ಹೇಳೋಕ್ಕಾಗ್ತಾ ಇಲ್ಲ ಅವನಿಗೆ. ನಿನಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ತಪ್ಪು ಅಂತ ಗೊತ್ತಾ ನಿನಗೆ ಅಂದೆ. ಹ್ಞೂ ಅಂದ. ಓಕೆ, ಏನು ಹೇಳ್ದೆ ಹೇಳು ಅಂದರೆ ಕಿವಿಲಿ ಹೇಳ್ತೀನಿ ಅಂದ. ಬಂದ್ಬಿಟ್ಟು ಕಿವಿಲಿ ಹೇಳ್ದ.
ನನ್ನ ಮಗನೇ ಅಂತ ಅಂದೆ ಅಂತ ಹೇಳ್ದ. ಅದಕ್ಕೆ ಹೌದಾ, ಓಕೆ ಸರಿ, ಈಗ ನೀನು ನನ್ನ ಮಗ, ನನ್ನ ಮಗನೇ ಅಂತ ನಾನು ನಿನಗೆ ಅಂತೀನಿ, ಅವ್ನು ನಿನ್ನ ಮಗ ಅಲ್ಲ ಅಲ್ವಾ ಅಣ್ಣ, ಸೊ ಅವನಿಗೆ ನೀನು ಅಂದೆ ಆಯಿತು, ಫ್ಯಾಮಿಲಿ ನಾವೆಲ್ಲ ಹೇಗೋ ಹೊಂದ್ಕೊತೀವಿ, ಹೊರಗಡೆ ನೀನು ಹಿಂಗೆ ಮಾತಾಡೋಕ್ಕೋದ್ರೆ ಜನ ಸುಮ್ಮನೆ ಇರ್ತಾರಾ ಅಂತ ಅವನಿಗೆ ಕಾನ್ಸಿಕ್ವೆನ್ಸ್ ಅರ್ಥ ಮಾಡಿಸಿದ್ಮೇಲೆ ಇನ್ನೊಂದು ಸಲ ಹೇಳಲ್ಲ ಅಮ್ಮ, ಸಾರಿ ಅಮ್ಮ, ಅಣ್ಣಂಗೆ ಸಾರಿ ಕೇಳು ಅಂದರೆ ಸಾರಿ ಅಂತ ಹೇಳ್ದ. ಸೊ ಇಮಿಡಿಯೇಟು ಬಾಯಿ ಫಟ್ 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 ಅಂದ್ಬಿಟ್ಟು ಮಾತಾಡ್ತೀಯಾ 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 ಅಂತ ಹೊಡಿತಾರೆ. ಆ ಮಗುಗೆ ಹೆಂಗಾಗ್ಬಿಡುತ್ತೆ ಅಂದರೆ ದೊಡ್ಡ ಅಪರಾಧ ಮಾಡಿದೆ ಅಂತ. ಸಿ, ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ರಾಮ ಇಲ್ಲಿ ಬರೀ ಭರತಂಗೆ ಹೇಳ್ತಿರೋದಲ್ಲ, ನಾವೆಲ್ಲ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರೋ ವಿಚಾರಗಳಿದು. ರಾಜನ ಗುಣಗಳು ಅಂದ ತಕ್ಷಣ ನಾವು ರಾಜನೇ ಆಗಬೇಕು ಅಂತ ಅಲ್ಲ, ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ನಾವೇ ರಾಜ ನಾವೇ ರಾಣಿ ಆಗಿರ್ತೀವಿ, ನಮ್ಮ ಬಿಸ್ನೆಸ್ಗಳಲ್ಲಿ ನಾವೇ ರಾಜ ನಾವೇ ರಾಣಿ ಆಗಿರ್ತೀವಿ. ಈ ಗುಣಗಳೆಷ್ಟು ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ಸ್ಫೂರ್ತಿ ರಾಮಾಯಣ ಅಂತ. ಓಕೆ, ನೆಕ್ಸ್ಟ್, ಪತೀತವನ್ನು ಪುರೋಹಿತರು ತಿರಸ್ಕರಿಸುತ್ತಾರೆ, ಬಲಾತ್ಕಾರ ಮಾಡುವ ಕಾಮಿಯನ್ನು ಸ್ತ್ರೀಯರು ತಿರಸ್ಕರಿಸುತ್ತಾರೆ. ಇಂತಹ ತಪ್ಪುಗಳಿಗಾಗಿ ಪ್ರಜೆಗಳು ರಾಜನನ್ನು ತಿರಸ್ಕರಿಸುತ್ತಾರೆ. ಓಕೆ, ಅಂದರೆ ತಪ್ಪು ಮಾಡಿದವ್ರನ್ನ ಹೇಗೆ ಕಾಮುಕರನ್ನ ನೋಡಿದ್ರೆ ಸ್ತ್ರೀಯರಿಗೆ ಆಗಲ್ವೋ ಹಾಗೆ ಏನು ಪುರೋಹಿತರು ಪತೀತವನ್ನು ಪತೀತ ಇಲ್ಲದೆ ಇರುವಂಥ ಒಂದು ಒಳ್ಳೆ ನಡವಳಿಕೆ ಆ ಥರ ಇಲ್ಲದೆ ಇರೋ ಪುರೋಹಿತರುಗಳನ್ನು ಕೂಡ ಇವತ್ತು ಜನ ಗೌರವಿಸೋದಿಲ್ವೋ ಹಾಗೇನೆ ಈ ಥರ ಎಲ್ಲ ತಪ್ಪುಗಳನ್ನು ನೀನು ಮಾಡಬೇಕಾದ್ರೆ ಜನ ನಿನ್ನನ್ನು ಕೂಡ ತಿರಸ್ಕರಿಸ್ತಾರೆ. ಹಾಗಾಗಿ ನೀನು ಇಂಥ ತಿರಸ್ಕಾರಗಳಿಗೆ ಒಳಗಾಗ್ತಾ ಇಲ್ಲ ತಾನೇ ಅಂತ ಕೇಳ್ತಾರೆ. ಓಕೆ, ಒಳಗಾಗಿಲ್ಲ ಅಲ್ವಾ ಅಂತ. ನೆಕ್ಸ್ಟ್, ಜೊತೆಗೆ ಇದ್ದು ದೂಷಣೆ ಮಾಡುವ ಸೇವಕ ಮತ್ತು ಜೊತೆಗೆ ಇದ್ದು ಗದ್ದುಗೆ ಬಯಸುವ ಶೂರ, ಈ ಇಬ್ಬರು ರಾಜನ ಆಸ್ಥಾನಕ್ಕೆ ರಾಜನ ಅವಸಾನಕ್ಕೆ ಕಾರಣರಾಗ್ತಾರೆ. ಇಂಥವರನ್ನು ನಿಗ್ರಹಿಸಬೇಕು. ಹಾಗೆ ಮಾಡ್ತಾ ಇದೆಯಾ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಏನು ಗೊತ್ತಾ, ನಮ್ಮ ಜೊತೆಯಲ್ಲೇ ಇರ್ತಾರೆ, ಓಕೆ, ನಮ್ಮ ಬಗ್ಗೆನೇ ಊರೆಲ್ಲ ಹೇಳ್ಕೊಂಬರ್ತಿರ್ತಾರೆ, ಏ ಅವ್ರಿಗೇನಾಗಿದೆ ಗೊತ್ತಾ, ಅವ್ರಿಗಿಂಗೆ ಪ್ರಾಬ್ಲಮ್ ಆಗಿದೆ ಗೊತ್ತಾ ಅಂತ. ಸೇವಕ ಅಂದರೆ ಫಾರ್ ಎಕ್ಸಾಂಪಲ್, ಈಗ ಕೆಲಸ ಮಾಡ್ತಿರೋ ಕಂಪ್ನಿಯಲ್ಲೇ ಸ್ಯಾಲ್ರಿ ತೊಗೊಳ್ತಾ ಇರ್ತಾರೆ, ದುಡ್ಡು ಸ್ಯಾಲ್ರಿ ತೊಗೊಳ್ತಾ ಇರ್ತಾರೆ, ಎಲ್ಲರಿಗೂ ಹೇಳ್ಕೊಂಬರ್ತಿರ್ತಾರೆ ನಮ್ಮ ಬಾಸ್ ವೀಕ್ನೆಸ್ ಏನು, ಅಯ್ಯೋ ಅವ್ನು ಹಾಗೆ ಹೀಗೆ ಅಂತ. ಈ ಈ ಟೈಲರೇ ಆಗಿರ್ಬೋದು, ನೀವು ಬ್ಯೂಟಿಷಿಯನ್ ಯಾರೇ ಆಗಿರಿ, ನೀವು ನಿಮ್ಮ ಜೊತೆಲಿ ಒಬ್ಬರು ಕೆಲಸ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಹತ್ರ ಚೆನ್ನಾಗಿದ್ದು ನಿಮ್ಮ ಜೊತೆಲೇ ಇದ್ದು ನಿಮ್ಮ ಬಗ್ಗೆ ಎಲ್ಲ ಎಲ್ಲರಿಗೂ ಹೇಳ್ಕೊಂಬರ್ತಿದ್ದಾರೆ ಅಂದರೆ ಮೊದಲು ಅವರನ್ನು ನೀವು ನಿಮ್ಮ ಕೆಲಸದಲ್ಲಿ ಇಟ್ಕೋಬೇಡಿ, ನಿಮ್ಮ ಜೊತೆಲಿ ಇಟ್ಕೋಬೇಡಿ. ಓಕೆ, ನೆಕ್ಸ್ಟು ಜೊತೆಯಲ್ಲೇ ಇರ್ತಾರೆ, ಹೆಂಗಾದರೂ ಮಾಡಿ ಈ ಒಂದು ಆಸ್ಥಾನಕ್ಕೆ ನಾನೇ ರಾಜ ಆಗಬೇಕು ಅಂತ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಆಸೆ ಪಡ್ತಾ ಇರ್ತಾರೆ ಶೂರ. ಓಕೆ, ಅವ್ರು ಎಷ್ಟೇ ಬಲಶಾಲಿ ಆಗಿದ್ರೂ ಕೂಡ ಈ ಥರ ದುರಾಸೆ ಇರೋರಿಂದ ದೂರ ಇರಿ, ಅಂಥವ್ರನ್ನ ನಿನ್ನ ಜೊತೇಲಿ ಇಟ್ಕೊಂಡಿಲ್ಲ ತಾನೇ, ಯಾಕಂದರೆ ಅದು ರಾಜನ ಏನು ಒಂದು ಅವಸಾನಕ್ಕೆ ಕಾರಣ ಆಗುತ್ತೆ ಅಂಥವ್ರನ್ನ ನೀವು ನಿಗ್ರಹಿಸಬೇಕು ಅಂತ ಹೇಳ್ತಿದ್ದಾರೆ. ಹೀಗೆ ಅಲ್ವಾ ನಾವು ಏನೋ ನಮಗೆ ಗೊತ್ತಿಲ್ಲದೆ ನಮ್ಮೋರು ನಮ್ಮೋರು ಅಂದ್ಕೊಂಡೆಲ್ಲ ಹೇಳ್ಕೊಂಬಂದಿರ್ತೀವಿ, ಕೊನೆಗೆ ಅವರೇ ಎಲ್ಲ ಕಡೆಯಿಂದ ಏನೋ ಪ್ರಾಬ್ಲಮ್ ಮಾಡ್ಕೊಂಬರ್ತಾರೆ. ಇನ್ನೊಂದು ನಮ್ಮ ಜೊತೆಲೇ ಇರ್ತಾರೆ, ನಮಗೆ ಸಿಗ್ತಾ ಇರೋ ಗೌರವ, ನಮಗೆ ಸಿಗ್ತಾ ಇರೋ ಎಲ್ಲನೂ ನಮಗೆ ಸಿಗಬೇಕು ಅಂತ ಹೇಳಿ ಆಸೆ ಪಡ್ತಾರೆ. ನಾನು ಹೇಳೋದೇನೆಂದರೆ, ಆ ವ್ಯಕ್ತಿ ಥರ ಕೆಲಸ ಮಾಡಿ ನೀವು ಹಾಗೆ ಬದುಕಿದ್ರೆ ನಿಮ್ಮ ಲೈಫು ಹಾಗೆ ಆಗುತ್ತೆ. ಬಟ್ ಇನ್ನೊಬ್ಬರು ಕಟ್ಟಿರೋ ಸಾಮ್ರಾಜ್ಯನ ನಾನು ಪಡ್ಕೋಬೇಕು ಅನ್ನೋ ದುರಾಸೆ ಇದೆಯಲ್ಲ, ಅದು ಯಾವತ್ತೂ ಬೆಳೆಯಲ್ಲ. ಅಂಥವ್ರನ್ನ ಜೊತೇಲಿ ಇಟ್ಕೋಬೇಡಿ, ಅವ್ರು ನಿಮ್ಗೆ ಎಷ್ಟೇ ಕ್ಲೋಸ್ ಆಗಿದ್ರು ಕೂಡ. ಹಂಗೆ ಮಾಡ್ತಾ ಇದೆಯಾ ತಾನೇ, ಅಂಥವ್ರು ಯಾರೂ ನಿನ್ನ ಜೊತೇಲಿ ಇಲ್ಲ ತಾನೇ ಅಂತ ರಾಮ ಭರತನ್ನ ಕೇಳ್ತಾ ಇದ್ದಾರೆ. ಓಕೆ, ಸೇನಾಪತಿ ಸಂತೃಪ್ತನಾಗಿರಬೇಕು, ಶೂರನಾಗಿರಬೇಕು, ಜಾಣನಾಗಿರಬೇಕು, ಧೈರ್ಯಶಾಲಿಯಾಗಿರಬೇಕು, ಒಳ್ಳೆಯ ವಂಶದವನಾಗಿರಬೇಕು, ರಾಜನ ಮೇಲೆ ಪ್ರೀತಿ ಇದ್ದವನಾಗಿರಬೇಕು. ಅಂಥವನೇ ನಿನ್ನ ಸೇನಾಧಿಪತಿಯಾಗಿದ್ದಾನಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ಅಂದರೆ ಸೇನಾಧಿಪತಿ ಅಂತ ಯಾರು ಇರ್ತಾರೆ ಸೈನ್ಯದಲ್ಲಿ, ಮುಂದೆ ಒಂದು ಇಡೀ ಸೈನ್ಯವನ್ನು ನಿಭಾಯಿಸ್ತಾ ಇರ್ತಾರೆ, ಅವ್ರು ಫಸ್ಟು ಚೆನ್ನಾಗಿರಬೇಕು, ಅವ್ರಿಗೆ ಧೈರ್ಯ ಇರಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜನ್ನ ಅವರು ಪ್ರೀತಿಸಬೇಕು. ಇಲ್ಲ ಅಂದರೆ ಏನು ಮಾಡ್ತಾರೆ, ರಾಜನ್ ಸೈನ್ ಸೇನಾಧಿಪತಿ ಅಂದ್ರೇನು, ರಾಜ ಸಂಪೂರ್ಣವಾಗಿ ಸೈನ್ಯದ್ದೆಲ್ಲ ಅವ್ರು ನೋಡ್ಕೊಳ್ತಾರೆ ಅಂತ ಸುಮ್ಮನಿದ್ಬಿಡ್ತಾರೆ. ಬಟ್ ಅವ್ರು ಏನೇನು ಮಾಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ಸೇನಾಧಿಪತಿಯನ್ನು ನಾವು ಸರಿಯಾಗಿ ಇಟ್ಕೋಬೇಕು, ಏನು ಪ್ರೀತಿ ಇರೋರು ಇರಬೇಕು. ಹಾಗೆ ನಾವು ಡೆವಲಪ್ ಆಗಬೇಕು ಅಂದರೆ ಆ ಥರ ಗುಣ ಇರೋರನ್ನ ನಮ್ಮ ಜೊತೇಲಿ ಇಟ್ಕೋಬೇಕು. ಇಲ್ಲೆಲ್ಲ ನಾವು ತಿಳ್ಕೊಬೇಕಾಗಿರೋದು ಏನು ಗೊತ್ತಾ, ನಾವು ಈ ಗುಣಗಳನ್ನು ಇಟ್ಕೋಬೇಕು. ಇಲ್ಲಿ ರಾಮ ಬರೀ ನಿನ್ನ ಜೊತೇಲಿರೋರ್ಗೆ ಈ ಗುಣ ಇರಲಿ ಅಂತ ಹೇಳ್ತಾ ಇಲ್ಲ. ರಾಮ ಇಲ್ಲಿ ಹೇಳ್ತಾ ಇರೋದು ನಿನ್ನಲ್ಲೂ ಈ ಗುಣ ಇದೆಯಾ ಅಂತಲೂ ಹೇಳ್ತಿದ್ದಾರೆ. ನೀನು ತಪ್ಪು ಮಾಡಿದಾಗ ಅವಾಯ್ಡ್ ಮಾಡೋಕ್ಕೆ ನಿನ್ನ ಜೊತೆ ಜನ ಇದ್ದಾರಾ ಅಂತಲೂ ಕೇಳ್ತಾ ಇದ್ದಾರೆ. ಹಾಗೆ ನಿನ್ನ ಜೊತೆ ಸರಿಯಾಗಿರೋ ಜನಗಳಿದ್ದಾರಾ ಅಂತಲೂ ಕೇಳ್ತಿದ್ದಾರೆ. ನಾವು ಬರೀ ಏನು ಮಾಡ್ಬಿಡ್ತೀವಿ, ಹ್ಞೂ ಮೇಡಮ್ ಹೌದು ಅವನಂಗೆ ಮಾಡಿದ್ರು ಇವ್ರಂಗೆ ಮಾಡಿದ್ರು ಅಂತ. ನಾನು ಎಷ್ಟರ ಮಟ್ಟಿಗೆ ಇದರಲ್ಲಿ ಇದ್ದೀನಿ ಅಂತ ನೋಡ್ಕೊಳ್ತಾ ಹೋಗ್ಬೇಕು. ಅವಾಗ ಮಾತ್ರ ಲೈಫಲ್ಲಿ ನಾವು ಪರಿವರ್ತನೆ, ಒಂದು ಬ್ಯೂಟಿಫುಲ್ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ ಈ ನಾಲೆಜಿಂದ. ಓಕೆ, ನಾನೇ ಸರಿ ಇರೋದಿಲ್ಲ, ನನ್ನ ಜೊತೆಲಿರೋರನ್ನ ಬ್ಲೇಮ್ ಮಾಡ್ತಾ ಇರ್ತೀನಿ. ಸೊ ನಮ್ಮ ತಪ್ಪುಗಳನ್ನು ನಾವು ನೋಡ್ತಾ ಹೋಗಬೇಕಾಗತ್ತೆ. ಒಂದು ರಾಷ್ಟ್ರ ಅಂದರೆ ಅಲ್ಲಿ ಹಲವು ಯುದ್ಧಗಳು ನಡೀತಾ ಇರುತ್ತೆ. ಅದರಲ್ಲಿ ಆ ರಾಷ್ಟ್ರ ಗೆದ್ದಿದ್ ಏನು ಗೆದ್ದಿದೆ ಎಂದರೆ ಆ ವಿಜಯ ತಂದು ಕೊಟ್ಟ ಕೊಟ್ಟಿದ್ದು ಬರೀ ರಾಜ ಮಾತ್ರ ಅಲ್ಲ, ಹಲವು ಮಹಾವೀರರಿರ್ತಾರೆ, ಶಕ್ತಿಶಾಲಿಯಾಗಿರ್ತಾರೆ, ಸಮರದಲ್ಲಿ ಪಾರಂಗತರಾಗಿರ್ತಾರೆ, ಪರಾಕ್ರಮಿಯಿಂದ ಇರ್ತಾರೆ, ಪ್ರಸಿದ್ಧರೂ ಆಗಿರ್ತಾರೆ. ಅಂಥವರನ್ನು ಸತ್ಕರಿಸಿ ಗೌರವಿಸಬೇಕು. ಓಕೆ, ಹಾಗೆ ಮಾಡ್ತಾ ಇದೆಯಾ? ಗೆದ್ದ ತಕ್ಷಣ ಹೆಂಗೆ ನಾನು ಗೆದ್ದೆ ನಂದು ಅಂತ ಅಂದ್ಕೊತಾ ಇದೆಯಾ, ಅಥವಾ ನಿನ್ನ ಗೆಲುವಿಗೆ ಇಷ್ಟು ಜನರ ಶ್ರಮ ಇದೆ ಅನ್ನೋ ಕೃತಜ್ಞತಾ ಭಾವನೆ ಯಾವಾಗಲೂ ಕೂಡ ಒಬ್ಬ ರಾಜನಲ್ಲಿ ಇರಬೇಕು. ನಿನಗೋಸ್ಕರ ಶ್ರಮ ಪಟ್ಟಿರೋರಿಗೆ ನೀನು ಆ ಪ್ರೀತಿಯನ್ನು ಕೊಡಬೇಕು, ನಿನಗೋಸ್ಕರ ಸಮಯ ಕೊಟ್ಟಿರೋರಿಗೆ ನೀನು ಆ ಅನ್ಯೋನ್ಯತೆಯನ್ನು ಕೊಡಬೇಕು. ಫಾರ್ ಎಕ್ಸಾಂಪಲ್, ನಿನ್ನ ಈ ಒಂದು ಯಶಸ್ಸಿಗೆ, ನಿನ್ನ ಗೆಲುವಿಗೆ ಕಾರಣ ಆಗಿರುವಂಥ ಎಲ್ಲರನ್ನೂ ಕೂಡ ನೀನು ಪ್ರಶಂಸಿಸಬೇಕು, ಅವ್ರಿಗೆ ನೀನು ರೆಕಗ್ನೈಸ್ ಮಾ ರೆಕಗ್ನೈಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದೆಷ್ಟು ಇಂಪಾರ್ಟೆಂಟ್ ಅಲ್ವಾ? ನಾವು ಹಾಗೆ ನಮ್ಮ ಹೆಂಗೆ ಗೆದ್ವಿ, ಹೆಂಗೆ ಇಷ್ಟೆಲ್ಲ ಮಾಡಿದ್ವಿ ಅಂದರೆ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಸಿಂಪಲ್, ನಾನು ಒಬ್ಬನೇ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಸ್ವಾತಂತ್ರ್ಯ ಒಬ್ಬರಿಂದ ಬಂತಾ? ಎಲ್ಲರಿಂದನೂ ಎಲ್ಲರೂ ಎಷ್ಟೋ ಜನ ಸೇರಿದ್ದಾರೆ, ಎಷ್ಟೋ ಜನರ ಬಲಿದಾನ ಆಗಿದೆ. ಹಾಗೆ ನಮ್ಮ ಜೀವನದಲ್ಲೂ ನಾವು ಸಕ್ಸಸ್ ಆಗೋಕ್ಕೆ ತುಂಬ ಜನರ ಕಾಣದೇ ಇರೋ, ಕಾಣ್ ಕಂಡಿರೋ, ಕಾಣದೇ ಇರೋ ಕೈಗಳಿರುತ್ತೆ, ನಮಗೆ ಗೊತ್ತಿಲ್ಲದೆ. ಅವರೆಲ್ಲರೂ ಕೂಡ ನಾವು ಪ್ರಶಂಸಿಸಬೇಕು, ಚಿಕ್ಕ ಚಿಕ್ಕದನ್ನು ಗುರುತಿಸ್ಕೊಂಡು. ಓಕೆ, ಸೈನಿಕರಿಗೆ ಸಲ್ಲಬೇಕಾದ ವೇತನ ಮತ್ತು ಆಹಾರ ವಸ್ತುಗಳನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು. ಸೈನಿಕರಿಗೂ ಏನೇನೆಲ್ಲ ಸಂಬಳ ಕೊಡಬೇಕು ಮತ್ತು ಅವ್ರಿಗೆ ಆಹಾರ ವಸ್ತುಗಳು ಕೊಡಬೇಕು, ಅದು ಸರಿಯಾದ ಸಮಯಕ್ಕೆ ಕೊಡಬೇಕು. ಇಲ್ಲ ಅಂದರೆ ಅವರ ಲೈಫ್ ಇಂಬ್ಯಾಲೆನ್ಸ್ ಆದರೆ ಅವರು ಖಂಡಿತ ರಾಜ್ಯದ ಒಂದು ಇದನ್ನು ಇಂಬ್ಯಾಲೆನ್ಸ್ ಮಾಡ್ತಾರೆ, ಸಿಟ್ಟಾಗಬಾರ್ದು ಅವ್ರದ್ದು ಅವರು. ಹಾಗಾಗಿ ಅವ್ರಿಗೆ ನೀನು ಸರಿಯಾಗಿ ವೇತನ ಕೊಡಲಿಲ್ಲ ಅಂದರೆ, ಸರಿಯಾಗಿ ನೀನು ಸಂಬಳ ಕೊಡಲಿಲ್ಲ ಅಂದರೆ, ಸರಿಯಾಗಿ ಸಮ್ ಸಮಯದಲ್ಲಿ ಕೊಡಲಿಲ್ಲ ಅಂದರೆ ಅವರು ತಪ್ಪು ಹಾದಿಗಳನ್ನು ತುಳಿಬೋದು. ಹಾಗೇನಾದರೂ ನೀನು ಮಾಡಿದ್ರೆ ಅದು ದೊಡ್ಡ ಅನಾಹುತ ಆಗುತ್ತೆ ರಾಜ್ಯಕ್ಕೆ, ಹಂಗೆ ಮಾಡಲ್ಲ ತಾನೆ ಅಂತ ಹೇಳ್ತಿದ್ದಾರೆ. ನಾವು ಇದನ್ನು ಎಷ್ಟು ಇಂಪಾರ್ಟೆಂಟಾಗಿ ಮೇಂಟೈನ್ ಮಾಡಬೇಕಲ್ವ? ನಾವು ನಮ್ಮ ಜೊತೆಲಿರೋರಿಗೆ ರೈಟ್ ಟೈಮಿಗೆ ಸಂಬಳ ಕೊಡೋದಾಗಿರ್ಬೋದು, ಅವ್ರು ಚೆನ್ನಾಗಿದ್ದಾರಾ, ಅವ್ರು ಕರೆಕ್ಟ್ ಇದ್ದಾರಾ ಅಂತ ನಾವು ಕೇಳಲೇಬೇಕಾಗತ್ತೆ. ಓಕೆ, ನೆಕ್ಸ್ಟು ಆ್ಯಂಡ್ ಸೈನಿಕರಿಗೆ ನೆಕ್ಸ್ಟು ರಾಜಕುಲಕ್ಕೆ ಸೇರಿದವರು ರಾಜನನ್ನು ಅಭಿಮಾನಿಸ ಅಭಿಮಾನಿಸಬೇಕು, ಅವರಿಗೆ ಅವನ ಕುರಿತು ಸದ್ಭಾವವಿರಬೇಕು, ಅವನಿ ಅವನಿಗಾಗಿ ಪ್ರಾಣತ್ಯಾಗ ಮಾಡಲು ಸಿದ್ಧರಿರಬೇಕು. ನಮ್ಮವರೆಲ್ಲ ನಿನ್ನ ವಿಷಯದಲ್ಲಿ ಹೀಗೆ ಇದ್ದಾರಾ ಅಂತ ಕೇಳ್ತಾ ಇದ್ದಾರೆ. ರಾಜಕುಲಕ್ಕೆ ಸೇರಿರೋ ಪ್ರತಿಯೊಬ್ಬರೂ ಕೂಡ ಏನಾದರೂ ಸಮಯ ಬಂದಾಗ ಪ್ರಾಣತ್ಯಾಗ ಮಾಡೋಕ್ಕೂ ರೆಡಿ ಇರಬೇಕು. ಆ ಥರದ ಒಂದು ಕುಟುಂಬ ಕುಲ ನಿನ್ನ ಹತ್ರ ಇದೆಯಾ, ನಮ್ಮವರೆಲ್ಲ ಹಾಗೇ ಇದ್ದಾರಾ ಅಂತ ಕೇಳ್ತಾ ಇದ್ದಾರೆ. ನಾವು ನೋಡ್ಕೊಬೇಕು ನಮ್ಮವರು ಹೇಗಿದ್ದಾರೆ. ಏನಾದ್ರು ಒಂದು ತಪ್ಪು ಮಾಡಿದ್ರೆ ನನ್ನೇನಕ್ಕೆ ಕೇಳ್ತೀಯ, ಅವ್ರನ್ನ ಕೇಳು ಅಂತ ಹೇಳ್ತಾ ಇದ್ದೀವಾ, ಅಥವಾ ಕುಟುಂಬದಲ್ಲಿ ಮಾಡಿದ ತಪ್ಪನ್ನು ನಾವೆಲ್ಲರೂ ಅದಕ್ಕೆ ಜೊತೆಯಾಗಿ ನಿಂತು ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವ? ನನಗೇನಾದರೂ ಶೋಷಣೆ ಆದರೆ ಇಡೀ ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡ್ತಾ ಇದ್ದಾರಾ, ಅಥವಾ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಇದ್ದಾರಾ ಅನ್ನೋದನ್ನು ನಾವು ನೋಡಬೇಕು. ಓಕೆ, ಆ್ಯಂಡ್ ನಿಜಕ್ಕೂ ಇದು ಒಂದೊಂದು ಹೇಳಬೇಕಾದ್ರೆ ಎಷ್ಟೋ ವಿಚಾರದಲ್ಲಿ ನಾವಿರ್ತೀವಿ, ಇನ್ನು ಎಷ್ಟೋ ವಿಚಾರ ನಾವು ತಿಳ್ಕೊಬೇಕಾಗತ್ತೆ. ಎಕ್ಸಾಂಪಲ್, ನಾನು ನಂದು ನಾನು ನೋಡ್ಕೊಳ್ಳೋಕ್ಕೆ ತುಂಬ ಇದೆ ಇದರಲ್ಲಿ. ಈಗ ನಿಜವಾಗ್ಲೂ ಒಂದು ಕಂಪ್ನಿ, ಇವತ್ತು ನಾನು ಒಂದು ಕಂಪ್ನಿ ನಡೆಸ್ತಾ ಇದ್ದೀನಿ, ನಾನು ಸುಮ್ಮನೆ ಚೆಕ್ ಮಾಡ್ತಾ ಇದ್ದೆ ಇದನ್ನು ಓದಬೇಕಾದ್ರೆ. ಓಕೆ, ನನ್ನ ಕೋ ಫೌಂಡರ್ ಎಕ್ಸಾಂಪಲ್ ಸಂದೇಶ್ ಹತ್ತು ವರ್ಷದಿಂದ ನನ್ನ ಜೊತೇಲಿರುವಂಥದ್ದು. ಆದರೆ ಎಷ್ಟೊಂದು ಜನ ಅವ್ರಿಗಿಂತ ಕ್ಲೋಸ್ ಇರೋರು ಇದ್ದರೂ ಸಹ ಎಷ್ಟೋ ಜನ ನಾನು EMO GYM ಮಾಡಬೇಕಾದ್ರೆ ನಾವು ನೀವು ಸೇರಿ ಮಾಡೋಣ ಅಂತ ಬಂದಾಗಲೂ ಕೂಡ ನಾನು ಅದನ್ನು ಎಂಕರೇಜ್ ಮಾಡಲಿಲ್ಲ. ಸಂದೇಶ್ಗೆ ಆ ಜಾಗ ಕೊಟ್ಟಿದ್ದಕ್ಕೆ ಕಾರಣ ಅವರ ಬ್ಯಾಕ್ಗ್ರೌಂಡು. ಇವಾಗ ಏನೆಲ್ಲ ಹೇಳಿದ್ರಲ್ಲ, ಮಂತ್ರಿಯಲ್ಲಿರಬೇಕಾಗಿರೋ ಗುಣ ಅದು ಸಂದೇಶಲ್ಲಿದೆ. ಇವತ್ತವರೆಗೂ ನಾನು ಅವ್ರ ಜೊತೆ ಡಿಸ್ಕಷನ್ ಮಾಡಿರೋ ಯಾವುದೇ ವಿಚಾರಗಳನ್ನು ಅಥವಾ ನಮ್ಮ ಪ್ಲ್ಯಾನ್ಸ್, ನಮ್ಮ ನೆಕ್ಸ್ಟ್ ಪ್ಲ್ಯಾನ್ಸ್, ನಮ್ಮ ಮೂವ್ಸ್ ಏನೇ ಆಗಿರ್ಬೋದು, ಅದನ್ನು ಎಲ್ಲೂ ಅವರು ಡಿಸ್ಕಷನ್ ಮಾಡಲ್ಲ. ಆ್ಯಂಡ್ ಆ ಒಂದು ಮೆಚ್ಯೂರಿಟಿ ಆ ವ್ಯಕ್ತಿಯಲ್ಲಿ ಇದೆ.
ಸೊ ಹಾಗಾಗಿ ಅವ್ರನ್ನ ನಾವು ಕೋ ಫೌಂಡರ್ ಆಗಿ ತೊಗೊಂಡಿದ್ದು. ಹಾಗೆಯೇ ನಾನು ಎವ್ರಿ ಮಂತ್ ಸ್ಯಾಲ್ರಿ ಏನಿದೆ ಫಸ್ಟು ನಾನು ಅವ್ರನ್ನ ಕೇಳೋದು, ಫಸ್ಟು ನಿನ್ನ ನಿಂದೇನಿದೆ ತೊಗೊಂಬಿಡಪ್ಪ, ಮನೆ ಕಳಿಸ್ಬಿಡು ಅಂತಲೇ ಫಸ್ಟು ನಾನು ಹೇಳ್ತೀನಿ. ಯಾಕೆ ಅಂತ ಅಂದರೆ ಅವರ ಒಂದು ಲೈಫ್ ಚೆನ್ನಾಗಿರಬೇಕು, ಅವ್ರ ಫ್ಯಾಮಿಲಿ ಚೆನ್ನಾಗಿರಬೇಕು, ಆಗಲೇ ಅವ್ರಿಗಿದಾಗೋದು. ಎಷ್ಟೋ ಸಲ ಸಮ್ಟೈಮ್ಸ್ ಕಂಪ್ನಿ ನಡೆಸೋದು ಅಷ್ಟು ಈಸಿ ಅಲ್ಲ, ತುಂಬ ಕೆಲವೊಂದು ಚಾಲೆಂಜಸ್ ಬರುತ್ತೆ, ಏನೇನೋ ಬರುತ್ತೆ ಕಂಪ್ನಿಯಿಂದ, ಜಿ ಎಸ್ ಟಿ ಅದು ಇದು ಏನೇನೋ ಬರ್ತಾ ಇರುತ್ತೆ. ಅದೆಲ್ಲದ್ರ ಮಧ್ಯ ಒಂದೊಂದು ಸಲ ಲೇಟ್ ಆದರೂ ಕೂಡ ಏನು ಅದನ್ನು ನಾನು ಓವರ್ಕಮ್ ಮಾಡಿ ಮಾಡಿ ಇಲ್ಲ ರೈಟ್ ಟೈಮ್ಗೆ ಅಂತ. ಆ್ಯಂಡ್ ಗುಣ ಅಂತ ಇಲ್ಲಿ ಬಂದಾಗ ಸಂದೇಶ್ ಆಲ್ಮೋಸ್ಟ್ ಅವ್ರಿಗಿಂತ ಫಸ್ಟ್ ಪ್ರಿಯಾರಿಟಿ ನನಗೆ ಕೊಡ್ತಾರೆ ಆ್ಯಂಡ್ ಕಂಪ್ನಿ ಕೊಡ್ತಾರೆ. ಆ್ಯಂಡ್ ನಾನು ಫಸ್ಟ್ ಪ್ರಿಯಾರಿಟಿ ಅವ್ರಿಗೆ ಕೊಡ್ತೀನಿ, ಕಂಪ್ನಿಗೆ ಕೊಡ್ತೀನಿ. ಯಾಕಂದರೆ ಇದು ಕಂಪ್ನಿ ಅಂತ ಬಂದಾಗ ನನ್ನ ತಮ್ಮನೇ ಇರ್ಬೋದು, ಬಟ್ ಕಂಪ್ನಿ ಅಂತ ಬಂದಾಗ ನಮ್ಮಿಬ್ಬರ ಮಧ್ಯ ಆ ಒಂದು ಪ್ರೊಫೆಷ್ನಲಿಸಮ್ ಇರಬೇಕು. ಆ್ಯಂಡ್ ನಿಜಕ್ಕೂ ಇಲ್ಲಿ ಹೇಳಿದ್ರಲ್ವ, ಕಷ್ಟ ಅಂತ ಬಂದಾಗ ನಮ್ಮ ಇಡೀ ಕುಲದವರು ನಿಮಗೆ ಸಪೋರ್ಟ್ ಮಾಡ್ತಾರಾ ಅಂತ. ನನ್ನ ಪ್ರಕಾರ ನನ್ನ ಕುಟುಂಬ ಅಂತ ಏನಿದೆ, ನನ್ನ ಪ್ರತಿ ಕೆಲಸದಲ್ಲೂ ಅವ್ರು ಇರೋದಕ್ಕೆ ನಾನು ಇವೆಲ್ಲ ಮಾಡೋಕ್ಕಾಗ್ತಾಯಿದೆ. ಅದು ನನ್ನ ಗಂಡ ಆಗಿರ್ಬೋದು, ನಮ್ಮಮ್ಮ, ನಮ್ಮಪ್ಪ, ನನ್ನ ಅತ್ತೆ, ಏನು ನನ್ನ ಹಸ್ಬೆಂಡ್ ಫ್ಯಾಮಿಲಿ ಆಗಿರ್ಬೋದು, ಅವ್ರ ಅಕ್ಕ, ಅವ್ರ ಭಾವ, ಅವ್ರ ಮಕ್ಕಳು, ನನ್ನ ಅಣ್ಣ, ನನ್ನ ಅತ್ತಿಗೆ ಎಲ್ಲರೂ ಕೂಡ ನನ್ನ ಏಳು ಬೀಳಲ್ಲೂ ಕೂಡ ಜೊತೆಯಲ್ಲಿದ್ದಾರೆ. ಹಾಗೆ ಇವತ್ತು ಏನೇ ಮಾಡಿದ್ರೂ ಅವರೆಲ್ಲರಿಗೂ ಸಲ್ಲತ್ತೆ ಅದು. ಸೊ ನಿಜವಾಗ್ಲೂ ಇದಿದ್ದರೆ ಮಾತ್ರನೇ ಒಂದು ದೊಡ್ಡ ಮಟ್ಟದ್ದೇನೋ ಮಾಡೋಕ್ಕೆ ಸಾಧ್ಯ. ಹಾಗೆ ಆ ಥರದ ಕುಟುಂಬ ನಮ್ಮ ಜೊತೇಲಿ ಇರಬೇಕು ಅಂದರೆ ನಮ್ಮಲ್ಲೂ ಆ ಗುಣ ಇರಬೇಕು, ಇಲ್ಲಾಂದರೆ ಡಿಫ್ ಡೆಫಿನೆಟ್ಲಿ ಆ ಸಪೋರ್ಟ್ ಮಾಡಲ್ಲ ನಮಗೆ. ಇದು ಅರ್ಥ ಆಗಿದೆ ರಾಮ ಕೇಳಬೇಕಾದ್ರೆ. ಆ್ಯಂಡ್ ಸತ್ಯ ಹೇಳ್ತಿದ್ದೀನಿ, ಈ ಥರ ಸುಮಾರು ಒಂದು ಐದು ವರ್ಷದ ಹಿಂದೆ ನಾನು ಇರಲಿಲ್ಲ. ಓಕೆ, ನಿಜವಾಗ್ಲೂ ನಾನು ಹಿಂಗಿರಲಿಲ್ಲ. ಸುಮಾರು ಪಾಠ ಕಲಿಸ್ತು ಲೈಫಲ್ಲಿ, ಸುಮಾರು ಎಚ್ಚರಿಕೆಗಳು ಬಂತು. ಇವತ್ತು ಇದನ್ನು ಓದಬೇಕಾದ್ರೆ, ಈ ಪ್ರಶ್ನೆಗಳನ್ನ ಓದಬೇಕಾದ್ರೆ ಈ ಥರ ಎಲ್ಲ ನಾಲೆಜ್ ನನಗೇನಾದರೂ ಒಂದು ಐದು ವರ್ಷದ ಹಿಂದೆ ಇದ್ದಿದ್ರು ಇವತ್ತು ಹೇಗಿರ್ತಿತ್ತು ಅಂತ ಅನಿಸ್ತಾ ಇದೆ. ಎಷ್ಟು ತಪ್ಪು ಮಾಡಿದ್ದೀನಿ ನಾನು ಅಂತ ಇಲ್ಲಿ ಒಂದೊಂದೇ ಪ್ರಶ್ನೆಗಳಲ್ಲಿ ನೋಡಿಕೊಂಡು ನಿಜಕ್ಕೂ ಈಗ ಬಹಳ ಸೂಕ್ಷ್ಮವಾಗಿ ತಿದ್ಕೊಂಡಿದ್ದೀನಿ. ಈಗ ಇಲ್ಲಿ ಬಂತಲ್ಲ, ನಮಗೆ ನಮ್ಮ ಜೊತೇಲಿ ಇದ್ಕೊಂಡೇನೆ ನಮಗೆ ಪ್ರಾಬ್ಲಮ್ ಮಾಡ್ತಿರ್ತಾರೆ ಅಂತ ಗೊತ್ತು, ಅಷ್ಟು ಮೂರ್ಖರ ಥರ ಬದುಕ್ತಾ ಇರ್ತೀವಿ ನಾವು. ಇವತ್ತು ಹೇಗೆ ಅಂದರೆ ಅವ್ರು ಏನೇ ಮಾಡ್ಕೊಂಡು ಬರಲಿ, ಅವರಿಂದ ಎಷ್ಟೇ ಲಾಭ ಇರಲಿ, ಅವ್ರ ವ್ಯಕ್ತಿತ್ವದಲ್ಲೇನೋ ಮಿಸ್ ಹೊಡಿತಾ ಇದೆ ಅಂತ ನಂಗೊಂದು ಸ್ವಲ್ಪ ಸೆನ್ಸ್ ಆದ್ರೂ ಅವ್ರನ್ನ ನಾನು ಇಮಿಡಿಯೇಟಾಗಿ ಇಲ್ಲ ನೀವು ನೆಕ್ಸ್ಟಿಂದ ನಮ್ಮ ಈ ಕೆಲಸ ನೀವು ಮಾಡಿಕೊಡ್ಬೇಡಿ ಅಂತ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಮುಂಚೆ ಅದೆಲ್ಲ ಮಾಡ್ತಿರ್ಲಿಲ್ಲ. ಕ್ಷಮಿಸೋದು ಇರಲಿ ಬಿಡು ಅನ್ನೋದು, ಕ್ಷಮಿಸೋಣ, ದ್ವೇಷನೂ ಬೇಡ, ಕ್ಷಮಿಸೋಣ, ಚೆನ್ನಾಗಿರಲಿ, ಬಟ್ ಜೊತೇಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ. ಅದನ್ನೇ ಒಬ್ಬ ರಾಜಂಗಿರ್ಬೇಕಾಗಿರೋ ಗುಣ ಅಂತ ಹೇಳ್ತಿರೋದು. ಇದು ನನಗೆ ತುಂಬ ಪೆಟ್ಟು ಬಿದ್ದ ಮೇಲೆ ನಾನು ಇವನ್ನೆಲ್ಲ ಕಲಿ ಕಲಿತಾ ಬಂದು ಇವತ್ತು ಒಂದು ಸರಿಯಾಗಿರುವಂಥ ಸಿಸ್ಟಮ್ನ ಕಟ್ಕೊಳ್ತಾ ಬಂದಿದ್ದೀನಿ. ಓಕೆ, ಇನ್ನೂ ತುಂಬ ಕಟ್ಟೋದಿದೆ, ಅದ್ರ ಕಡೆಗೆ ಫೋಕಸ್ ಮಾಡ್ತಾ ಇದ್ದೀನಿ. ಆದರೆ ಈ ಎಲ್ಲ ಮಿಸ್ಟೇಕ್ಸ್ನ ಮಾಡೋದ್ರಿಂದ ಏನೆಲ್ಲ ನಮ್ಮ ಎಫರ್ಟ್ ಲಾಸ್ ಆಗುತ್ತೆ, ಎಷ್ಟೋ ವರ್ಷದಿಂದ ಕಷ್ಟಪಟ್ಟು ಕಟ್ಟಿರೋ ಅಂಥದ್ದು ಒಂದೇ ಸಲಕ್ಕೆ ಬಿದ್ದೋಗುತ್ತೆ, ಇವೆಲ್ಲವೂ ಅನುಭವಿಸಿದ್ದೀನಿ. ನಾನು ಇದನ್ನೆಲ್ಲ ಓಪನ್ ಆಗಿ ಇಲ್ಲಿ ಹೇಳಲ್ಲ. ನಮ್ಮ ವರ್ಕ್ಶಾಪ್ಗಳಲ್ಲಿ ಯಾರು ಭಾವನೆಗಳಿಗೊಂದು ಶಾಲೆ ವರ್ಕ್ಶಾಪಲ್ಲಿ ಹಂತ ಹಂತವಾಗಿ ಬರ್ತೀರಾ ಅವ್ರ ಮುಂದೆ ನನ್ನ ಎಲ್ಲದನ್ನು ನಾನು ಹೇಳ್ತೀನಿ. ಅಂದರೆ ಸೀಕ್ರೆಟ್ ಹೇಳಲ್ಲ, ಓಕೆ? ಕೆಲವೊಂದು ರಹಸ್ಯಗಳು ಯಾರಿಗೂ ಹೇಳಬಾರ್ದು, ಸೀಕ್ರೆಟ್ is always secret. ಆದರೆ ನಿಮ್ಮ ಜೀವನದಲ್ಲಿ ಇದನ್ನು ಹೇಳೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ ವಿಚಾರಗಳನ್ನು ಮಾತ್ರ ನಾನು ಡಿಸ್ಕಸ್ ಮಾಡ್ತೀನಿ. ಇದನ್ನು ಯಾಕೆ ಈ ವಿಚಾರದಲ್ಲಿ ತಂದೆ ಅಂದರೆ, ಒಬ್ಬ ರಾಜ, ಒಬ್ಬ ಲೀಡ್ರು, ಒಬ್ಬ ಬಿಸ್ನೆಸ್ ಮ್ಯಾನಲ್ಲಿ ಇರಬೇಕಾಗಿರೋ ಗುಣಗಳಿವು. ಹೀಗೆ ನಾವು ನೀವೇ ಯೋಚನೆ ಮಾಡಿ, ಎಷ್ಟೆಷ್ಟು ನೀವು ಕಷ್ಟಪಟ್ಟು ಕಟ್ಟಿರೋದು ಚಿಕ್ಕ ಚಿಕ್ಕದೇ ಆಗಿರ್ಬೋದು. ಒಂದು ಚಿಕ್ಕ ಒಡವೆ ಸಂಪಾದನೆ ಮಾಡಿರ್ತೀರ, ಅಥವಾ ಏನೋ ಒಂದು ಏನೋ ಒಂದು ಹಣ ಸಂಪಾದನೆ ಮಾಡಿರ್ತೀರ, ಒಂದು ಹೆಸರು ಸಂಪಾದನೆ ಮಾಡಿರ್ತೀರ, ದೊಡ್ಡದಲ್ಲ. ಅದನ್ನು ಹೇಗೆ ನಾವು ಈ ಜ್ಞಾನ ಇಲ್ಲದೆ ನಮ್ಮ ಕೈಯಾರೆ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ, ಅಥವಾ ಬೇರೆಯವ್ರಿಗೆ ಪರ್ಮಿಷನ್ ಕೊಡ್ತೀವಿ ಹಾಳು ಮಾಡೋಕ್ಕೆ. ಈ ನಾಲೆಜು ಇವಾಗಲ್ಲ, ರಾಮ ಅವಾಗಲೇ ಹೇಳಿದ್ದಾರೆ ಭರತಂಗೆ, ಬುಕ್ ಲೇಟಾಗಿ ಸಿಕ್ಕಿದೆ ನಮಗೆ. ಓಕೆ, ಮೇ ಬಿ ಮುಂಚೆನೂ ಸಿಕ್ಕಿತ್ತು ಅನ್ಸುತ್ತೆ, ಓದೋ ಇದು ನಮಗಿರಲಿಲ್ಲ, ನನಗಿರಲಿಲ್ಲ. ಓಕೆ, ಅದಕ್ಕೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಲೈಫಲ್ಲಿ ಅಂತ. ಸೊ ಆ ಥರದವರು ನಿಮ್ಮ ಜೊತೆಲಿದ್ದಾರಾ ಅಂತ ಕೇಳ್ತಿದ್ದಾರೆ. ರಾಜ ಉತ್ತಮ ದೂತನಾಗಿರಬೇಕು, ರಾಯಭಾರಿ ಅಥವಾ ಸಂದೇಶವಾಹಕವನ್ನು ನೇಮಿಸ್ಕೊಳ್ಬೇಕು. ಅವರು ಸ್ವದೇಶಿ ಆಗಿರ ಸ್ವದೇಶಿನಾಗಿರಬೇಕು, ವಿದ್ಯಾವಂತನಾಗಿರಬೇಕು, ಸಮರ್ಥನಾಗಿರಬೇಕು, ಪ್ರಭಾವಿಶಾಲಿಯಾಗಿರಬೇಕು, ಸಂದೇಶವನ್ನು ಇದ್ದಂತೆಯೇ ಹೇಳುವಂಥವನಾಗಿರಬೇಕು. ಅಂಥವ್ರನ್ನ ಇಟ್ಕೊಂಡಿದ್ಯಾ ನೀನು ಅಂತ. ಅಂದರೆ ಏನೋ ಒಂದು ಹೇಳ್ತೀಯ ನೀನು, ಒಂದು ಲೈನ್ ಹೇಳಿರ್ತೀಯ, ಹೋಗಿ ಅವ್ರಿಗೆ ಹೇಳು ಅಂದಾಗ ಅಷ್ಟೇ ಹೇಳು ಅಂಥವ್ರು ನಮ್ಮ ಜೊತೇಲಿರಬೇಕು. ನೀವು ಹೇಳಿರೋದಕ್ಕೆ ಖಾರ ಉಪ್ಪು ಹುಳಿ ಎಲ್ಲ ಹಾಕಿ ಹೇಳೋ ಅಂಥವ್ರಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಅಂಥವ್ರಿದ್ದಾರ ನಮ್ಮ ಜೊತೆ, ಅಥವಾ ನಾವಂಗಿದ್ದೀವ, ಏನಾದ್ರು ವಿಷಯ ಸಿಕ್ಕರೆ ಅದಕ್ಕೊಂದು ಹತ್ತು ಸೇರಿಸ್ಕೊಂಡು ಹೇಳ್ತಾ ಇದ್ದೀವ ಅಂತ. ಭಾಳ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಅಂದರೆ ಕೆಲವೊಂದು ಟೈಮ್ ಒಂದು ಪದ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೂ ಕೂಡ ಅದು ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ನಾನು ಮಾಡಿದ್ದೀನಿ ಇದೆಲ್ಲ, ಬಟ್ ಇವತ್ತು ತುಂಬ ಕಾನ್ಷಿಯಸ್ ಆಗಿರ್ತೀನಿ. ಯಾರಾದರೂ ನನ್ನ ಹತ್ರ ಈಗ ನನ್ನ ಅಮ್ಮ ನನಗೇನೋ ಹೇಳಿದ್ರು ಅಂದರೆ ಎಕ್ಸಾಕ್ಟ್ಲಿ ಏನಿರುತ್ತೆ ಮ್ಯಾಟರು ಅದನ್ನೇ ಹೇಳಬೇಕು ಅಂತ ಬಂದಾಗ ಅಷ್ಟೇ ಹೇಳ್ತೀನಿ, ಇದೇ ಪದ ಯೂಸ್ ಮಾಡಿದ್ದಾರೆ, ಹೀಗೆ ಹೇಳಿದ್ದಾರೆ ಅಂತ. ಅವಾಗ ಏನಾಗುತ್ತೆ, ಅರ್ಥ ಅವ್ರಿಗೆ ಅರ್ಥ ಆಗುತ್ತೆ ಹೇಳೋ ರೀತಿಯಲ್ಲಿ ಹೇಳಬೇಕಾಗಿರೋ ವಿಚಾರ. ಬಟ್ ಅವ್ರು ಹೇಳಿರೋದನ್ನು ನಾನು ಟೋನ್ ಚೇಂಜ್ ಮಾಡಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಹೇಳಿದಾಗ ಜಗಳಗಳಾಗೋ ಸಾಧ್ಯತೆಗಳು ಇರುತ್ತೆ. ಸೊ ನಾವು ಹಂಗಿರಬೇಕು, ನಮ್ಮ ಜೊತೇಲಿರೋರು ಹಾಗೆ ಇರಬೇಕು. ಒಬ್ಬ ದೂತ ಅಂತ ಇದ್ದರೆ ಅಂಥವ್ರನ್ನ ಇಟ್ಕೋಬೇಕು. ಓಕೆ, ರಾಜನ ಗುಪ್ತಾಚಾರ ವ್ಯವಸ್ಥೆ ಬಲವಾಗಿರಬೇಕು. ಗುಪ್ತಾಚಾರ ಸೀಕ್ರೆಟಾಗಿ ಏನಿರುತ್ತಲ್ಲ ಅದು ಗುಪ್ತಾಚಾರ ವ್ಯವಸ್ಥೆ ಬಲವಾಗಿರಬೇಕು. ಶತ್ರು ಪಕ್ಷದ ಪ್ರಮುಖ ಹದಿನೆಂಟು ಅಧಿಕಾರಿಗಳ ಮೇಲೆ ಗುಪ್ತಾಚಾರರನ್ನು ನಿಯೋಜಿಸಬೇಕು. ಹಾಗೆಯೇ ತನ್ನ ಪಕ್ಷದ ಪ್ರಮುಖ ಹದಿನೈದು ಅಧಿಕಾರಿಗಳ ಮೇಲೂ ನಿಯೋಜಿಸಬೇಕು. ಒಬ್ಬೊಬ್ಬನ ಮೇಲೆ ಮೂವರು ಮೂವರು ಗುಪ್ತಾಚಾರರು ಇರಬೇಕು. ಆದರೆ ಆ ಗುಪ್ತಾಚಾರರಿಗೆ ಒಬ್ಬೊಬ್ಬರ ಪರಿಚಯ ಇನ್ನೊಬ್ಬರಿಗೆ ಇರಬಾರ್ದು. ಹಾಗೆ ಮಾಡ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಇದನ್ನು ನಮ್ಮ ಲೈಫಿಗೆ ಅಪ್ಲೈ ಮಾಡ್ಕೊಳ್ಳೋದು ಅಂದರೆ, ಈಗ ನಾವೇನೋ ಒಂದು ನನಗೆ ಒಬ್ಬರು ಫ್ರೆಂಡ್, ಈಗ ನನಗೆ ಫಾರ್ ಎಕ್ಸಾಂಪಲ್ ನನಗೆ ತುಂಬ ಕ್ಲೋಸು, ಈಗ ಸ್ಕೂಲ್ ಫ್ರೆಂಡ್ಸು ನನಗೆ ಸ್ವಲ್ಪ ಜನ ಇರ್ತಾರೆ, ಪಿ ಯು ಫ್ರೆಂಡ್ಸ್ ಸ್ವಲ್ಪ ಜನ, ಕಾಲೇಜ್ ಫ್ರೆಂಡ್ಸ್, ಡಿಗ್ರಿ ಫ್ರೆಂಡ್ಸ್, ಕೆಲಸದ ಫ್ರೆಂಡ್ಸು, ಈ ಥರ. ಈಗ ಡ್ರಾಮಾದಲ್ಲಿ ಸ್ವಲ್ಪ ಫ್ರೆಂಡ್ಸು, ಸ್ಪೋರ್ಟ್ಸಲ್ಲಿ ಸ್ವಲ್ಪ ಫ್ರೆಂಡ್ಸು, ನಾನು ಬೇರೆ ಬೇರೆ ಫೀಲ್ಡ್, ಇವಾಗ ಬುಕ್ ರಿಲೇಟೆಡ್ ಅಂತ ಬಂದಾಗ ಬುಕ್ಸ್ ರಿಲೇಟೆಡ್ ಲೇಖಕರು ಪರಿಚಯ ಪರಿಚಯ ಆಗಿದ್ದಾರೆ, ಈ ಥರ ಇರ್ತಾರೆ. ಸೊ ಇದು ನಾನು ಹೆಂಗೆ ತೊಗೊಂಡಿದ್ದೀನಿ ಅಂದರೆ, ಇವ್ರನ್ನ ಇವ್ರಿಗೆ ಪರಿಚಯ ಮಾಡಿಸೋದು, ಇವ್ರನ್ನ ಇವ್ರಿಗೆ ಪರಿಚಯ ಮಾಡಿಸೋದು, ಇವ್ರನ್ನ ಇವ್ರಿಗೆ ಪರಿಚಯ ಮಾಡಿಸೋದು, ಹೀಗೆಲ್ಲ ತುಂಬ ಕಸಿಬಿಸಿ ಮಾಡಬಾರ್ದು. ಒಬ್ರೊಬ್ರಿಗೆ ಯಾಕೆ ಪರಿಚಯ ಇರಬಾರ್ದು ಅಂದರೆ, ಅವ್ರು ಹೇಗಿರ್ತಾರೋ ಗೊತ್ತಿಲ್ಲ, ಸ್ವಲ್ಪ ಕ್ಲೋಸ್ ಆಗಿಬಿಟ್ರೆ ಇವರಲ್ಲಿರೋ ಸ್ವಲ್ಪ ಮೈನಸ್ ಪಾಯಿಂಟ್, ಅವರಲ್ಲಿರೋ ಸ್ವಲ್ಪ ಮೈನಸ್ ಪಾಯಿಂಟ್ ಆ್ಯಡ್ ಮಾಡಿಕೊಂಡ್ರೆ ಅದೇ ಪ್ಲಸ್ ಆಗಿಬಿಡುತ್ತೆ. ಅಂದರೆ ಏನೇನೋ ಮಾತಾಡಿಕೊಂಡು ಸಂಬಂಧಕ್ಕೆ ಬರದೇ ಇರೋ ಕೆಲಸಗಳನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ಆ ಆ ಕ್ಷೇತ್ರದಲ್ಲಿ ನಮಗಿರುವಂಥ ಸ್ನೇಹಿತರನ್ನು ಆ ಆ ಕ್ಷೇ ಕ್ಷೇತ್ರದಲ್ಲೇ ನಾವು ಅವ್ರನ್ನ ಬ್ಯಾಲೆನ್ಸ್ ಮಾಡಬೇಕು. ಯಾಕಂದರೆ ಈಗ ಇವರ ಒಂದು ಫ್ರೀಕ್ವೆನ್ಸಿ ಹೈ ಇರುತ್ತೆ, ಇವರ ವ್ಯಕ್ತಿತ್ವ ಹೈ ಇರುತ್ತೆ, ಇನ್ನು ಕೆಲವು ಫ್ರೆಂಡ್ಸ್ಗಳು ಲೋ ಅಲ್ಲಿರ್ತಾರೆ. ಇವ್ರನ್ನ ಕರ್ಕೊಂಡೋಗಿ ಅವ್ರ ಜೊತೇಲಿ ಬಿಡೋದು ಆ್ಯಂಡ್ ಪರಿಚಯ ಮಾಡಿಸ್ಬಿಟ್ಬಿಡೋದು, ಕಾಂಟ್ಯಾಕ್ಟ್ ನಂಬರ್ ಕೊಡಿಸ್ಬಿಡೋದು ಮಾಡಿದಾಗ ಅದು ಅನಾವಶ್ಯಕವಾಗಿ ಏನೇನೋ ಆಗ್ಬಿಡುತ್ತೆ. ಹಾಗಾಗಿ ಬಹಳ ಇಂಪಾರ್ಟೆಂಟು, ನೀವೊಂದು ಬಿಸ್ನೆಸ್ ಕಟ್ತಿದ್ದೀರಾ ಅಂದರೂ ಕೂಡ, ಒಂದು ಟೀಮ್ ಕಟ್ತಿದ್ದೀರಾ ಅಂದರೂ ಕೂಡ ನಿಮ್ಮ ನಿಮ್ಮ ಕಾಂಟ್ಯಾಕ್ಟ್ಸ್ಗಳನ್ನು ಎಲ್ರಿಗೂ ಪರಿಚಯ ಮಾಡ್ಸೋಕ್ಕೆ ಹೋಗಬಾರ್ದು. ಇವತ್ತು ನಾವು ಎಮೋ ಜಿಮ್ಮಲ್ಲಿ ಕ್ಲಿಯರಾಗಿ ಹೇಳ್ತೀವಿ, ಯಾರು ಯಾರು ಯಾರ ನಂಬರ್ನ ತೊಗೋಬೇಡಿ, ಯಾರ್ಯಾರು ಯಾರಿಗೂ ನಿಮ್ಮ ಬಿಸ್ನೆಸ್ಗಳನ್ನು ಹೇಳಬೇಡಿ, ಯಾರ್ಯಾರು ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೋಗಬೇಡಿ, ಯಾವ ಕಾಂಟ್ಯಾಕ್ಟ್ ನಂಬರು ಯಾರೂ ತೊಗೋಬೇಡಿ ಅಂತ ಕ್ಲಿಯರಾಗಿ ಹೇಳ್ತೀವಿ. ಹಾಗೂ ಮಾಡಿಕೊಂಡ್ರೆ ಒಳ್ಳೇದು ಮಾಡ್ತಾ ಇದ್ದಾರಾ ಗೊತ್ತಿಲ್ಲ, ಕೆಟ್ಟದ್ದು ಮಾಡ್ತಾ ಇದ್ದಾರಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಥರ ಆಗ್ಬಿಡುತ್ತೆ. ಒಳ್ಳೆಯವ್ರನ್ನೂ ಕೂಡ ಹಾಳು ಮಾಡಿಬಿಡ್ತಾರೆ ಕೆಲವರೆಲ್ಲ ಮಿಕ್ಸ್ ಮಾಡಿದಾಗ. ಅದಕ್ಕೆ ನಮ್ಮ ಒಂದು ವ್ಯಕ್ತಿತ್ವ ಸ್ಟ್ರಾಂಗ್ ಆಗೋ ತನಕ ನಾವು ಮಿಕ್ಸ್ ಮಾಡಬಾರ್ದು. ಈ ಈಗ ನಾನು ಯಾವುದೇ ಕಾರಣಕ್ಕೂ ಈಗ ಯಾವುದೂ ಬೇಡ, ನಮ್ಮ ಮಿಲ್ಟ್ರಿ ಸಿ ಇದು ಇವತ್ತಿನ ನಾವು ಎಲ್ಲ ಅಳವಡಿಸ್ಕೊಂಡಿದ್ದೀವಿ, ಪೊಲಿಟಿಕಲಲ್ಲೂ ಇವೆಲ್ಲ ಇದೆ, ಮಿಲ್ಟ್ರಿ ಸಿಸ್ಟಮಲ್ಲಿದೆ, ಪೊಲೀಸ್ ಸಿಸ್ಟಮಲ್ಲಿದೆ, ಸಿ ಬಿ ಐಯಲ್ಲಿ ಇವೆಲ್ಲ ಸಿಸ್ಟಮ್ ಇದೆ. ಇದು ರಾಜ ಆವಾಗಲೇ ಮಾಡಿರೋದು, ಆವಾಗಿನ ಕಾಲದ ರಾಜರು ಪಾಲಿಸ್ತಾ ಇರೋದನ್ನು ನಾವಿವತ್ತು ರೂಲ್ಸ್ ರೆಗ್ಯುಲೇಷನ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿರೋದು. ನಮ್ಮ ಗೌರ್ಮೆಂಟ್ ಏನು ಸೃಷ್ಟಿ ಮಾಡಿಲ್ಲ, ಆವಾಗಲೇ ರಾಮ ರಾಜರು ಎಲ್ಲ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಓಕೆ, ಸೊ ಅಂದರೆ ಇವತ್ತು ನೀವು ನೋಡಿರ್ಬೋದು, ಈ ನನಗೆ ಯಾವ ಇಯರ್ ಅಂತ ಮರ್ತೋಗಿದೆ, ಅವ್ರ ಹೆಸರು, I am really sorry, ಅವ್ರ ಹೆಸರು ನಂಗೆ ನನಗೆ ಅವ್ರ ಫೇಸ್ ನೆನಪಿದೆ, ಅಭಿಜ್ಞಾನ ಅಭಿ ಅಭಿ ಅಂತ ಅಭಿ ಅಂತ ಅವ್ರ ಹೆಸರು, ಪೂರ್ತಿ ಹೆಸರು ನಂಗೆ ಗೊತ್ತಾಗ್ತಿಲ್ಲ, ಅಭಿನಂದನ್. ಓಕೆ, ಅಭಿನಂದನ್ ಅಂತ ಹೇಳಿ ಮಿಲ್ಟ್ರಿ ಒಬ್ಬರು, ಕರೆಕ್ಟ್ ಅಲ್ವಾ? ಬೈ ಮಿಸ್ ಆಗಿ ಪಾಕಿಸ್ತಾನಕ್ಕೆ ಹೋಗಿ ಲ್ಯಾಂಡ್ ಆಗಿಬಿಡ್ತು. ಅಂದರೆ I mean ಅವರು ಯುದ್ಧ ಮಾಡೋ ಸಮಯದಲ್ಲಿ ಪಾಕಿಸ್ತಾನದ ಬಾರ್ಡ್ರಿಗೆ ಬಿದ್ದುಬಿಟ್ಟಿದ್ರು ಅಭಿನಂದನ್ ಅಂತ ಹೇಳಿ. ಅವ್ರು ಅವ್ರನ್ನ ಪಾಕಿಸ್ತಾನದವ್ರು ಕರ್ಕೊಂಡೋಗಿ ಇಟ್ಕೊಂಡಿದ್ರು. ನಾವು ಅವಾಗ ಕಾಲೇಜಲ್ಲಿದ್ವಿ ಅಂತ ಅನ್ಸತ್ತೆ, ಕಾಲೇಜೋ ಸ್ಕೂಲಲ್ಲೋ ಇದ್ವಿ, ಇಟ್ಕೊಂಡ್ಬಿಟ್ಟಿದ್ರು. ಆವಾಗಿನ ಕಾಲದಲ್ಲೆಲ್ಲ ಏನಾಗ್ತಿತ್ತು, ಲೈಕ್ ಅವ್ರು ಅವ್ರಿಗೆ ಸೀಕ್ರೆಟ್ಸ್ ಎಲ್ಲ ಗೊತ್ತಿತ್ತು ಭಾರತದ ಬಗ್ಗೆ. ಬಟ್ ಭಾರತದ ಬಗ್ಗೆ, ಯುದ್ಧದ ಬಗ್ಗೆ ಎಲ್ಲ ಸೀಕ್ರೆಟ್ ಗೊತ್ತಿದ್ರೂ ಕೂಡ ಒಂದು ಪಾಯಿಂಟ್ ಕೂಡ ಅವ್ರು ಶೇರ್ ಮಾಡ್ತಾ ಇರಲಿಲ್ಲ ಅವ್ರ ಸೀಕ್ರೆಟ್ಸ್ಗಳನ್ನು.
ಅಂತಹ ವ್ಯಕ್ತಿಗಳನ್ನೇ ಆ ಥರ ಯುದ್ಧದಲ್ಲಿ ಮೇನ್ ಲೀಡರ್ ಆಗಿ ಬಿಡೋದು. ಸಂದೀಪ್ ಉನ್ನಿಕೃಷ್ಣನ್ ಬಗ್ಗೆನೂ ನಿಮಗೆ ಗೊತ್ತಿರ್ಬೋದು. ಸೊ ಆ ಥರ ಕ್ವಾಲಿಟೀಸ್ ಇದ್ರೇ ಆ ಥರದ ಅಧಿಕಾರ ಸಿಗುತ್ತೆ. ಇವತ್ತೇನಾಗ್ಬಿಟ್ಟಿದೆ, ಅಧಿಕಾರ ಇದೆ, ಆದರೆ ಅವರೇ ಅವ್ರ ಒಳಗಡೆ ಇರೋ ಅವರು ಅವ್ರು ಮಾಡ್ತಾ ಇರೋ ವಿಚಾರಗಳನ್ನೆಲ್ಲ ಇನ್ನೊಬ್ರಿಗೆ ಹೇಳ್ಕೊಂಡು ಈ ಪೊಲಿಟಿಕಲ್ ಹೆಂಗಾಗ್ತಾ ಇದೆ, ನಮ್ಮ ಪಕ್ಷದಲ್ಲಿ ಏನು ನಡೆಯುತ್ತೆ ಸೀಕ್ರೆಟ್ಸ್ಗಳನ್ನೆಲ್ಲ ಚೆನ್ನಾಗಿ ಪಾಪ ಯಾ ಇವ್ರು ತುಂಬ ನಂಬಿಕೆ ಇಟ್ಟು ಹೇಳಿರ್ತಾರೆ, ಅವ್ರು ತೊಗೊಂಡೋಗಿ ಇನ್ನೊಬ್ರಿಗೆ ಹೇಳ್ತಾರೆ, ಆ ಪಕ್ಷಕ್ಕೆ ಹೇಳ್ತಾರೆ, ಮತ್ತು ವಿರೋಧ ಪಕ್ಷದವರು. ಸಿ ಅದಕ್ಕೆ ಇಲ್ಲಿ ಹೇಳ್ತಿರೋದು, ಒಬ್ಬ ರಾಜ ಆಗಬೇಕು ಅಂದರೆ ಈ ಥರದ ಪೀಪಲ್ನ ಇಟ್ಕೊಂಡಿರ್ಬೇಕು, ಜೊತೇಲಿ ಜೊತೆಲೇ ಇಟ್ಕೊಂಡು ಗುಪ್ತಾಚಾರ ವ್ಯವಸ್ಥೆ ಸರಿಯಾಗಿರಬೇಕು, ಅವ್ರ ಮೇಲೆ ಅವ್ರನ್ನೂ ನೋಡ್ಕೊಳಕ್ಕೆ ಇನ್ನೊಬ್ರು ಗೊತ್ತಿರಬೇಕು, ಒಬ್ರೊಬ್ರನ್ನೂ ತುಂಬ ಕ್ಲೋಸ್ ಮಾಡಿ ಬಿಡಬಾರ್ದು, ಪರಿಚಯ ಮಾಡಿಸ್ಬಾರ್ದು ಅಂತ. ಓಕೆ, ಸೊ ದೇಶದೊಳಗೆ ಕೆಲವರು ವೈರ್ ಏನು ವೈರಿಗಳಿರ್ತಾರೆ, ದೇಶದ ಒಳಗೇ ವೈರಿಗಳಿರ್ತಾರೆ, ಅವರನ್ನು ದೇಶದಿಂದ ಓಡಿಸಿಯಾಗಿರುತ್ತದೆ, ಮತ್ತೆ ಮತ್ತೆಂದು ಅವರು ಹಿಂತಿರುಗುತ್ತಾರೆ, ಅವರು ದುರ್ಬಲರು, ಹಾಗಾಗಿ ಶರಣಾಗಿ ಬಂದಿದ್ದಾರೆ ಎಂದುಕೊಂಡು ಅವರನ್ನು ನಿರ್ಲಕ್ಷಿಸಬಾರದು. ವೆರಿ ಇಂಪಾರ್ಟೆಂಟ್. ಅಂದರೆ ಹೀಗೆ ಮಾಡ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಒಳಗಡೆನೆ, ನಮ್ಮ ಮನೆಯಲ್ಲೇ, ನಮ್ಮ ಜೊತೆಯಲ್ಲೇ ವೈರಿಗಳಿರ್ತಾರೆ, ಎನಿಮೀಸ್ ಇರ್ತಾರೆ. ಗೊತ್ತಾಗುತ್ತೆ ನಮ್ಗೆ ಇವ್ರು ಎನಿಮಿ ಅಂತ, ನಾವು ಅವ್ರನ್ನ ದೂರ ಕಳಿಸ್ಬಿಟ್ಟಿರ್ತೀವಿ. ಆಮೇಲೆ ಅವರು ಮತ್ತೆ ಬಂದು ಕ್ಷಮೆ ಸಾರಿ ಅಂತ ಕೇಳಿಕೊಂಡು ಬಂದಾಗ ನಾವು ಪಾಪ ಅವ್ರು ಸರೆಂಡ್ರಾಗಿ ಬಂದಿದ್ದಾರೆ, ತಪ್ಪನ್ನ ತಿದ್ಕೊಂಡು ಬಂದಿದ್ದಾರೆ ಅಂತ ಜೊತೆಯಲ್ಲಿ ಇಟ್ಕೋಬಾರ್ದು, ಅವ್ರನ್ನ ನಿರ್ಲಕ್ಷಿಸಬಾರದು. ಯಾಕಂದರೆ ಅವ್ರು ಬದಲಾಗಿ ಬಂದಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ, ಬದಲಾಗಿದ್ದರೆ ಒಳ್ಳೆಯದು, ಬಟ್ ನಿರ್ಲಕ್ಷಿಸಬೇಡಿ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಒಬ್ಬ ಲೀಡರ್ಗೆ ಇರಬೇಕಾದಂಥ ಗುಣ, ರಾಜನಿಗೆ ಇರಬೇಕಾದಂತಹ ಗುಣ. ನೀವೆಲ್ಲ ನಿಮ್ಮ ಲೈಫಲ್ಲಿ ನಿಮ್ಮ ಫ್ಯಾಮಿಲಿಗೆ ಲೀಡ್ರ್ ಆಗಿರಿ, ಪೊಲಿಟಿಕಲ್ ಲೀಡ್ರ್ ಆಗಿರಿ, ಒಳ್ಳೊಳ್ಳೆ ಅಧಿಕಾರದಲ್ಲಿರಿ, ಬಿಸ್ನೆಸ್ ಮ್ಯಾನ್ ಆಗಿರಿ, ಯಶಸ್ವಿ ವ್ಯಕ್ತಿ ಆಗಬೇಕು ಅಂದ್ಕೊಂಡಿರಿ. ಈಗ ರಾಮ ಭರತನ್ಗೆ ಹೇಳ್ದಂಥ ಪ್ರತಿ ವಿಚಾರಗಳು ನನ್ನಲ್ಲಿದೆಯಾ, ನಾನು ಆ ಥರ ಜನದ ಜೊತೆ ಇದ್ದೀನಾ, ನಾನು ಈ ಥರ ಸಿಸ್ಟಮ್ನ ಕಟ್ಕೊಂಡಿದ್ದೀನಾ, ಫಾಲೋ ಮಾಡ್ತಾ ಇದ್ದೀನಾ ಅಂತ ಗಮನಿಸಬೇಕಾಗಿದೆ. ನಿಜವಾದ ಲೀಡರ್ ರಾಜನಾಗಿರಬೇಕು, ರಾಮನ ರಾಮನ ರೀತಿ, ರಾಮ ಹೇಳಿರುವ ರೀತಿ. ಈ ಥರ ಏನಾದರೂ ರಾಜ ಇದ್ದುಬಿಟ್ರೆ, ನಮ್ಮ ಅಧಿಕಾರಿಗಳಿದ್ದುಬಿಟ್ರೆ, ನಮ್ಮ ಪೊಲಿಟಿಕಲ್ ಲೀಡರ್ಸ್ಗಳು ಓಕೆ ಇದ್ದುಬಿಟ್ರೆ ಇದಕ್ಕೆ ಬೆಲೆ. ತುಂಬ ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಗಳಲ್ಲಿ ಯಾರು ಪೊಲಿಟಿಕಲ್ ಇದ್ದಾರೆ ಅಂದರೆ ಶೇರ್ ಮಾಡಿಬಿಟ್ಟು ನೋಡಿ, ನಿಮ್ಮ ಪೊಲಿಟಿಕಲ್ ಕ್ಷೇತ್ರಕ್ಕೆ ಇದು ಹೆಲ್ಪ್ ಆಗುತ್ತೆ, ಈ ಥರದ ಒಂದು ಪ್ಲ್ಯಾನ್ ಮಾಡಿ ಅಂತನಾದರೂ ಕಳಿಸಿ. ನಿಮ್ಗೆ ಯಾರಾದ್ರು ಒಳ್ಳೊಳ್ಳೆ ಅಧಿಕಾರಿಗಳು ಪರಿಚಯ ಇದ್ದಾರೆ ಅಂದರೆ ಕಳಿಸಿ, ದಯವಿಟ್ಟು ಈ ಎಪಿಸೋಡ್ ನೋಡಿ ಅಂತ. ಈ ಎಪಿಸೋಡ್ ನೋಡಲಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಈ ಬುಕ್ಕನ್ನು ತಗೊಂಡು, ಅಯೋಧ್ಯೆ ಕಾಂಡ ಬುಕ್ಕನ್ನು ತಗೊಂಡು ಇದನ್ನು ಓದಕ್ಕೆ ಹೇಳಿ ಸಾಕು. ನಮ್ಮ ನಮ್ಮ ಲೈಫು ನಮ್ಮ ಯಾಕಂದರೆ ಅವ್ರು ಅವರೆಲ್ಲರೂ ತುಂಬ ಜನ ಲೀಡ್ ಮಾಡ್ತಿರ್ತಾರಲ್ವ, ಸೊ ಅವರೆಲ್ಲರೂ ಚೆನ್ನಾಗಾದರೆ ಇಡೀ ರಾಜ್ಯನೇ ಚೆನ್ನಾಗಾದಂಗೆ. Okay, thank you.